ಪಟಾಕಿ ಹಂಗೆ ಬ್ರೋ, ಸಣ್ಣ ಸಣ್ಣ ಬಾಂಬೆ ಜಾಸ್ತಿ ಸೌಂಡ್ ಮಾಡೋದು.
ಸೌಂಡ್ ಮಾಡು.
Experience name.
Experience experiment ಮಗ, ಎಕ್ಸ್ಪೆರಿ. ಈ ಬಿಸಿಲಿಗೆ ನನ್ನ ಕಲರ್ ಇರುವವರು ಸಹ ಬಿಳಿ ಕಾಣ್ತಾರೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Good morning. ಇವತ್ತು ಥರ್ಸ್ಡೇ ಮಾರ್ನಿಂಗ್ ಆಯಿತಾ. ಥರ್ಸ್ಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಥರ್ಸ್ಡೇ ಮಾರ್ನಿಂಗ್ ಕಿಯಾರದು last day of school. Friday, Saturday, Sunday ರಜೆ ಅವಳಿಗೆ. ಶಾರ್ಜಾದಲ್ಲಿ ಸ್ಕೂಲ್ ಇರುವವರಿಗೆಲ್ಲ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಮೂರು ದಿನ ರಜೆ. ಸೊ ಇವತ್ತು ಅವಳಿಗೆ ಲಿಂಬೆ ಮತ್ತು ಫುಡ್ ಕಲರ್ ತಗೊಂಡು ಬರ್ಲಿಕ್ಕೆ ಹೇಳಿದ್ದಾರೆ. ನನ್ನ ಹತ್ರ ಇರಲಿಲ್ಲ, ನಾನು ಯೂಸ್ ಮಾಡೋದಿಲ್ಲ ಬಿರಿಯಾನಿಗೆ ಸಹ ಫುಡ್ ಕಲರ್. ಸೊ ನಾನೀಗ ತಕೊಂಡೆ, ಅವಳ ಕೈಯಲ್ಲಿ ಉಂಟು. ತೋರ್ಸು ಮಗ.
My red color, my experience name.
Experience experiment ಮಗ, ಎಕ್ಸ್ಪೆರಿ
Experience.
Experiment day ಇವತ್ತು. ಅದಕ್ಕೆ ಒಂದು ಲಿಂಬೆ, ದೊಡ್ಡದಾದ ಲಿಂಬೆ ತರ್ಲಿಕ್ಕೆ ಹೇಳಿದ್ದು. ಫ್ರಿಜ್ಜಲ್ಲಿ ಅದಕ್ಕಿಂತ ದೊಡ್ಡ ಇರಲಿಲ್ಲ,
ಯಾಕೆ ಮಮ್ಮ, ಯಾಕೆ? ಲೆಮನ್ ಸೌರ್ ಇದ್ದಾರೆ.
ದೊಡ್ಡ ಲಿಂಬೆ. ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ, ನಿಂಗೆ ಸರ್ಬತ್ ಮಾಡಿ ಕುಡ್ಲಿಕ್ಕಲ್ಲ,
ಎಂತ ಸಾಪದಲ್ಲಿ ಎಂತ ಗೊತ್ತೇನು ಮಮ್ಮ?
ಸರ್ಬತ್ ಮಾಡಿ ಕುಡಿಲಿಕ್ಕಲ್ಲ. ಸೊ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಈ ಎರಡು ವಸ್ತು ತರ್ಲಿಕ್ಕೆ ಹೇಳಿದ್ದಾರೆ.
Red color.
ಕಿಯಾರನು ಸ್ಕೂಲಿಂದ ಪಿಕಪ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಕಿಯಾರನ ಸ್ಕೂಲ್ ಮನೆಯಿಂದ, ನಮ್ಮ ಮನೆಯಿಂದ ಖಾಲಿ ಹತ್ತು ನಿಮಿಷ.
ಓಯ್ ಓಯ್, ನಾಟಕ್ ನಾಟಕ.
ಗಟ್ಟಿ ನಿದ್ರೆಯ ಗ್ರಾಜುಯೇಟರ್ಗೆ.
ಒಳ್ಳೆ ನಿದ್ರೆ ತಗೊಳ್ಳಿ ಬ್ರೋ, ಚಾಕ್ಲೇಟ್ ತಿನ್ಕೊಬಿಡಿ. ಅವಳು ಕೊಡೋದು ಬೇಡ, ತೊಳಿ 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 ತೊಳಿ, ಅವಳು ಕೊಡೋದು ಬೇಡ, ತೊಳಿ.
ಅಮ್ ಯಮ್ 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 ಚಾಕ್ಲೇಟ್ ಉಂಟು, ಬಾ
ಅವಳು ಮಲ್ಕೊಂಡ್ಬಿಟ್ಟಿದ್ದಾಳೆ.
ಕುಡಿ ಕುಡಿ,
No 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 no.
ಇಳಿ ಇಳಿ, ಬಾ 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 ಬಾ. ಬಂದ್ಲು ಬಂದ್ಲು ಸಣ್ಣ ತಮ್ಮಣ್ಣ.
ನಾಟಕ ನಂಬರ್ ಒನ್.
ಚಿಕ್ಕ ಕಾಣ್ತಾಳೆ ಬ್ರೋ
ಹೌದು,
ಈ ಯೂನಿಫಾರ್ಮ್ ಅಲ್ಲಿ.
ಚಿಕ್ಕದ್ರಲ್ಲಿ ಇದು ಪಟಾಕಿ ಹಂಗೆ ಬ್ರೋ, ಸಣ್ಣ ಸಣ್ಣ ಬಾಂಬೆ ಜಾಸ್ತಿ ಸೌಂಡ್ ಮಾಡೋದು.
ಸೌಂಡ್ ಮಾಡು. ಲೈಮ್ ಮತ್ತೆ ಫುಡ್ ಕಲರ್ ಕೊಂಡೋಗಿದ್ಯಲ್ಲ ಮಾಲ ಮಗ ಇವತ್ತು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ. ಎಂತ ಮಾಡಿದ್ರು ಟೀಚರ್? ಸರ್ಬತ್ ಮಾಡಿದ್ರಾ? ಜ್ಯೂಸ್ ಮಾಡಿ ಕೊಟ್ರ ನಿಮಗೆಲ್ಲ? ಮತ್ತೆ ಬಿರಿಯಾನಿಗೆ ಹಾಕ್ಲಿಕ್ಕೆ ತಗೊಂಡೋದ್ರಾ? ಮತ್ತೆ ಎಂತ ಮಾಡಿದ್ರು ಟೀಚರ್? ಆ
Lemon food ಅಂದರು, ಲೆಮನ್ ರೈಸ್
ಲೆಮನ್ ರೈಸ್ ಮಾಡ್ಲಿಕ್ಕೆ ಕೊಂಡೋದ್ರಾ ಟೀಚರ್? ಆ ಎಂತ ಲೆಮನ್
ಮಾರು ಮತ್ತೆ ಲೆಮನ್ ಕಲರ್ ಬಿತ್ತು, ಕಲರ್ ಬಿತ್ತು.
ಲೆಮನ್ಗೆ ಕಲರ್ ಬಿತ್ತ ಇಲ್ಲಿ ಮರ ಎಂದವ?
ಇಲ್ಲ ಮಮ್ಮ, ಬಟ್ Teacher put slowly and he put down in plate, mama. And he full like a bubble he waiting and like a lemon.
Okay okay Bubbles ಆಯ್ತಾ? ಇನ್ನು ಟೀಚರ್ Photos ಕಳಿಸ್ತಾರೆ, ಆಗ ಗೊತ್ತಾಗ್ತದೆ.
Let me touch. ನಂಗೆ ಮಾಡಿದೆ.
ಕೊಟ್ಟಿದ್ದಾರೆ ಮೂರು ಬುಕ್.
ಬೇಡ ಮಮ್ಮ.
ಇದು ಡೈರಿ, ಡೈರಿಯಲ್ಲೆಲ್ಲ ಬರೀತಾರೆ ಎಂತೆಲ್ಲ ಬರೀಲಿಕ್ಕೆ. ಇದು ವಾರದ homework.
ನಂಗೆಲ್ಲ ಮಮ್ಮನೇ ನಿಂಗೆ.
Pictures related to letters I, P ಮತ್ತು N. Numeracy six seven eight ಬರೀಲಿಕ್ಕೆ. Practice the sight words of June month. ಇದು ಸೈಟ್ ವರ್ಡ್ಸ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಹೇಳಿದ್ದಾರೆ. ಆ್ಯನ್, is, it, in.
No, mama.
ಮತ್ತು ಇಲ್ಲಿ ಓ ಇಲ್ಲಿ ಲಾಸ್ಟ್ ಟೈಮ್ ಬರ್ತದಕ್ಕೆ "Well done, you are a star", smiley.
What? Mama, that's mama, this new smile.
ಪೊರ್ಲು teacher. ಹ್ಞೂ
Teacher ಏನಿಲ್ಲ ಆಯ್ತು.
ಮತ್ತು I related ಒಂದು ಎಂತ ಸಹ ಡ್ರಾ ಮಾಡಬೇಕು, I, P ಮತ್ತು ಎನ್ ರಿಲೇಟೆಡ್. ಇನ್ನು ತುಂಬ ನಾವು ಆರ್ಟಿಸ್ಟ್ ಆಗ್ತೇವೆ ಡ್ರಾ ಮಾಡಿ ಮಾಡಿ. ಇದು ಲಾಸ್ಟ್ ವೀಕ್ದು ಹೋಮ್ವರ್ಕ್. ಅದಕ್ಕೆ "Very good, happy to see your work" ಅಂತ ಹಾಕಿದ್ದಾರೆ. ಈ ವಾರ ಇದು ಹೋಮ್ವರ್ಕ್ ಸಿಕ್ಸ್, ಸೆವೆನ್ ಹಾಗೂ ಏಯ್ಟ್ ಬರೀಲಿಕ್ಕೆ. ಇಲ್ಲಿ ಅಂತ ಸಹ ಇಲ್ಲ. ಸಿಕ್ಸ್, seven ಹಾಗೂ ಏಯ್ಟ್.
What's wrong, Mama?
Wrong ಅಲ್ಲ ಮಗ, ಅದು ಅವರ ಸಿಗ್ನೇಚರ್, ಟೀಚರ್ದು ಸೈನ್. ಸ್ವಿಮ್ಮಿಂಗ್ ಕ್ಲಾಸ್ಗೆ ಬಂದಿದ್ದೇವೆ. ಈ ಬಿಸಿಲಿಗೆ ನನ್ನ ಕಲರ್ ಇರುವವರು ಸಹ ಬಿಳಿ ಕಾಣ್ತಾರೆ. ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಇಲ್ಲಿ ದುಬೈಗೆ ಬಂದು ಬಿಡಿ. ಫ್ಲ್ಯಾಶ್ ಲೈಟ್ ಎಂಥದ್ರದ್ದು ಸಹ ಅವಶ್ಯಕತೆ ಇಲ್ಲ, ಸೂರ್ಯದೇ ಟಾರ್ಚ್ ಸಾಕು. ಟೊಪ್ಪಿ ಹಾಕಿಕೊಂಡು ಹೋಗ್ತಾ ಉಂಟು ಪುಣ್ಯ. ಇಲ್ಲಿ ಹೇಗೆ ಕನ್ನಡದಲ್ಲಿ ಕೆಲವರು ಅಚ್ಚ ಕನ್ನಡದಲ್ಲೇ ಬರೀತಾರೆ. ಹಾಗೆ ಇದು ಅರಬಿಕ್ ಮೀಡಿಯಂ ಸ್ಕೂಲ್ ಆದ್ರಿಂದ ಎಲ್ಲ ಡೀಟೇಲ್ಸ್ ಅರಬಿಕಲ್ಲೇ ಬರೆದಿದ್ದಾರೆ. ಒಂದ ಗೂಗಲ್ ಟ್ರಾನ್ಸ್ಲೇಟ್ ಯೂಸ್ ಮಾಡಬೇಕು. ಪುಣ್ಯಕ್ಕೆ ಕಾಂಟ್ಯಾಕ್ಟ್ ನಂಬರ್ ಒಂದು ಇಂಗ್ಲೀಷಲ್ಲಿ ಹಾಕಿದ್ದಾರೆ. ಕಿಯಾರನ ಸ್ವಿಮ್ಮಿಂಗ್ ಕ್ಲಾಸ್ ಅಂತೂ ಒಳ್ಳೆ ರೀತಿಯಲ್ಲಿ ಆಗ್ತಾ ಉಂಟು. ಕಲಿತಿದ್ದಾಳೆ, ಆದರೆ ಮೆಲ್ಲನೆ ಕಲಿತಿದ್ದಾಳೆ. ನೀರಂದರೆ ಅವಳಿಗೆ ಸಹ ಇಷ್ಟ, ಆದರೆ ಕಲಿಯುವುದಂತ ಹೇಳುವಾಗ ಬ್ರೀದಿಂಗ್ ಕಂಟ್ರೋಲ್ ಎಲ್ಲ ಮಾಡಬೇಕಲ್ಲ, ಅದು ಅವಳು ಕಂಟ್ರೋಲ್ ಮಾಡೋದು ನೋಡಿ ನನ್ನ ಬ್ರೀದಿಂಗ್ ಆಚೆ ಈಚೆ ಆಗ್ತದೆ. ನನಗೆ ಸಹ ನೀರು ಒಳಗೆ ಸಫಕೇಶನ್ ಎಲ್ಲ ಆಗುದಂದ್ರೆ ಸ್ವಲ್ಪ ಹೆದರಿಕೆ. ಸೊ ಮಕ್ಕಳು ಅವರವರ ಟೈಮ್ ತಗೊಳ್ತಾರೆ ಕಲೀಲಿಕ್ಕೆ, ನಾವು ಸ್ವಲ್ಪ ಎಂಕರೇಜ್ ಮಾಡಬೇಕಲ್ಲ ಅಷ್ಟೇ. ಕೋಚ್ ಅಂತೂ ತುಂಬ ತಾಳ್ಮೆಯಿಂದ ಕಲಿಸ್ತಾ ಇರ್ತಾರೆ, ಅದೊಂದು ಒಳ್ಳೆ ಪ್ಲಸ್ ಪಾಯಿಂಟ್ ಈ ಅಕಾಡೆಮಿಯಲ್ಲಿ.
ಎಲ್ಲ ಮಾಡ್ತಾಳೆ ಈಗ ಕಿಯಾರ, ಆದರೆ ಜಂಪ್ ಮಾಡ್ಲಿಕ್ಕಂತೂ ಇನ್ನು ಸಹ ಹೆದರ್ತಾ ಇರ್ತಾಳೆ. ಜಂಪ್ ಮಾಡ್ಲಿಕ್ಕೆ ಕೇಳುದ್ಲ, ಸರ್ ಜಂಪ್ ಜಂಪ್ ಹೇಳಿ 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 ಇವಳು ಇನ್ನೂ ಸಹ ಜಂಪ್ ಮಾಡೋದು ಕಾಣುದಿಲ್ಲ, ಖಾಲಿ ಬೊಬ್ಬೆ ಹೊಡಿತಾ ಇರ್ತಾಳೆ. ಎಲ್ಲರಿಗೆ ಸಹ ಸ್ವಲ್ಪ ಯಾವುದಾದ್ರೂ ವಿಷಯದಲ್ಲಿ ಒಂದು ಹೆದರಿಕೆ ಇರ್ತದಲ್ಲ, ಹಾಗೆ ಇವಳಿಗೆ ಸಹ. ಇವಳು ಖಾಲಿ ನಾಲ್ಕೇ ವರ್ಷ, ಸೊ ಸ್ವಲ್ಪ ಟೈಮ್ ತಗೊಳ್ತಾಳೆ, ಅದಕ್ಕೆ ನಾವು ಸಹ ಅರ್ಜೆಂಟ್ ಮಾಡ್ತಿಲ್ಲ. ಲಾಸ್ಟಿಗೆ ಜಂಪ್ ಮಾಡು ಮಾಡು ಹೇಳಿ ಹೇಳಿ ಅವಳು ಮಾಡದ ಕಾರಣ ಸ್ಯಾಮ್ ರೋರ್ ಅವರು ಅವಳನ್ನು ತೆಗೆದು ನೀರಿಗೆ ಹಾಕಿದ್ರು. ಮಕ್ಕಳು ಹೀಗೆ ಕಲಿಯುವುದಾಯ್ತಾ, ಅವರನ್ನು ನೀರಲ್ಲಿ ಹೀಗೆ ಬಿಟ್ಟಾಗಲೇ ಅವರು ಸ್ವಿಮ್ ಮಾಡಲಿಕ್ಕೆ ಕಲಿಯುವುದು. ನೋ ಪೇನ್ ನೋ ಗೇನ್ ಅಲ್ಲ, ಎಂತಾದರೂ ನಮಗೆ ಪಡಿಬೇಕಾದ್ರೆ ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಸೊ ಇನಿಷಿಯಲಿ ಕಷ್ಟ ಇರ್ತದೆ, ಮತ್ತೆ ಒಮ್ಮೆ ಅಭ್ಯಾಸ ಆದ ಮೇಲೆ ಅಂತೂ ಈಸಿ ಆಗ್ತದೆ ಅವಳಿಗೆ. ನಮಸ್ಕಾರ, ನಾನು ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಆಯಿತಾ. ಇವತ್ತು ಹೆಚ್ಚಿನವ್ರಿಗೆ ಫ್ರೈಡೇ ರಜೆ, ಯಾಕಂದರೆ ಇವತ್ತು ಇಸ್ಲಾಮಿಕ್ ನ್ಯೂ ಇಯರ್. ಸೊ ಇಲ್ಲಿ ಎಲ್ಲರಿಗೆ ಸಹ ಫ್ರೈಡೇ ರಜೆ ಕೊಟ್ಟಿದ್ದಾರೆ. ಹಸ್ಬೆಂಡ್ಗೆ ಕೆಲಸ ಇತ್ತು, ಸೊ ಅವ್ರು ಬೇಗ ಕೆಲಸ ಮುಗಿಸಿ ಬಂದು ಈಗ ಫ್ರೆಂಡ್ಸ್ ಗೆಟ್ ಟುಗೆದರ್ಗೆ ಹೋಗ್ತಾ ಇದ್ದೇವೆ ಎಲ್ಲರೂ ಸಹ. ನಾನು ಪುಲಾವ್, ಚಿಕನ್ ಪುಲಾವ್ ಮತ್ತು ಸ್ಯಾಲಡ್ ಕುಕ್ ಮಾಡಿದ್ದೇನೆ. ಎಲ್ಲರೂ ಸಹ ಒಂದೊಂದು ಐಟಮ್ ತರ್ತೇವೆ, ಒಬ್ಬರದೇ ಒಬ್ಬರಿಗೆ ಕಷ್ಟ ಅಲ್ಲ ಎಲ್ಲ ಮಾಡಲಿಕ್ಕೆ. ಸೊ ಎಲ್ಲರೂ ಸಹ ಒಂದೊಂದು ಐಟಮ್ ಕುಕ್ ಮಾಡಿ ತಗೊಂಡು ಹೋಗ್ತಿದ್ದೇವೆ. ನಾನು ಚಿಕನ್ ಪುಲಾವ್ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೆ. So chicken pulao salad ready ಆಗಿದೆ. ಇವರಿಗೆ ಸ್ವಲ್ಪ ಈಗ ನಿದ್ದೆ ಬರ್ತಾ ಉಂಟು, ಅಂದರೆ ಬೆಳಿಗ್ಗೆ ಬೇಗ ಎದ್ದಿದ್ದಾರೆ, ಇಡ್ಲಿ ಎಲ್ಲ ಮಾಡಲಿಕ್ಕಿತ್ತು. ಸೊ ಇವರು ಬೇಗ ಎದ್ದು ಇಡ್ಲಿ ಎಲ್ಲ ಮಾಡಿ ತುಂಬ ಕಷ್ಟ ಉಂಟು ಪಾಪ. ಹಾಗೆ ಸ್ವಲ್ಪ ನಿದ್ದೆ ಬರ್ತಾ ಉಂಟು. ಈಗ ಹೊರಟಿದ್ದೇವೆ, ಒಂದು ಸ್ವಲ್ಪ ಹೊತ್ತಲ್ಲಿ ಎಡ್ಬಗ್ ಹಾಗೂ ಹ್ಯಾನಿಕನವರ ಮನೆ ಮುಟ್ತೇವೆ. ತುಂಬ ಟೈಮ್ ನಂತರ ಫ್ರೆಂಡ್ಸ್ನವರನ್ನೆಲ್ಲ ಸಿಗುವಾಗಂತೂ ಹೇಳದೆ ಬೇಡ, ತುಂಬ ಖುಷಿ ಆಗ್ತದೆ. ತುಂಬ ಟಾಪಿಕ್ಸ್ ಇರ್ತದಲ್ಲ ಮಾತಾಡಲಿಕ್ಕೆ, ಕವರ್ ಮಾಡಲಿಕ್ಕೆಲ್ಲ. ಇಷ್ಟ ಆಯ್ತಾ? ಕ್ಯೂಟ್ ಕಾಂತಿ ಮಗ, ದೀಕ್ಷಾ ಆಂಟಿ ಕಟ್ಟಿದಲ್ಲ. ದೀಕ್ಷಾ ಹಾಗೂ ರಾಹುಲ್ ಬರುವಾಗಲೇ ಇಬ್ಬರು ಮಕ್ಕಳಿಗೆ ಸಹ ಗಿಫ್ಟ್ ತಗೊಂಡು ಬಂದರೆ. ಮಕ್ಕಳಿಗೆ ಗಿಫ್ಟ್ ಸಿಕ್ಕಿದ್ರೆ ಖುಷಿಯೋ ಖುಷಿ ಅಲ್ಲ. ಗಮ್ಮತ್ತು ಊಟ ಎಲ್ಲ ಮಾಡಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ ನಂತರ ಇವರಿಗೆಲ್ಲ ಬಾಯ್ ಹೇಳಿ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ.
ಬಾಯ್. ಫ್ರೆಂಡ್ಸ್ನವರನ್ನೆಲ್ಲ ಸಿಕ್ಕಿ ಆಯಿತು. ಗಮ್ಮತ್ ಅಂದರೆ ಗಮ್ಮತ್, ಮಾತಾಡೋದ್ರಲ್ಲಿ ವಿಡಿಯೋ ಎಲ್ಲ ತೆಗಿಲಿಕ್ಕೆ ಟೈಮ್ ಇರಲಿಲ್ಲ. ಗಮ್ಮತ್ ಭೋಜನ ಎಲ್ಲ ಆಯಿತು. ಅವರು ಸಹ ಚಿಕನ್ ಎಲ್ಲ ತಂದಿದ್ರು ದೀಕ್ಷನವರು, ಹಾಗೂ ಹ್ಯಾನಿಕಾ ಸಹ ಕಡಲೆಗಸಿ ಎಲ್ಲ ಮಾಡಿದ್ಲು. ಸೊ ಗಮ್ಮತ್ ಭೋಜನ ಎಲ್ಲ ಮಾಡಿ ಇನ್ನು ವಾಪಸ್ ಮನೆಗೆ. ಬಿಸಿ ಅಲ್ಲ, ರೋಸ್ಟ್ ರೋಸ್ಟ್ ಮೊಟ್ಟೆ ಒಳ್ಳೆ ಬೇಯಿಸ್ಬೋದು ಇಲ್ಲಿ. ಹಸಿ ಬಿಸಿ ಉಂಟು. ಕೈ ಆದ್ರೂ ಬಿಡುವಳು, ರಾಹುಲ್ ಹಾಗೂ ದೀಕ್ಷಾ ಕೊಟ್ಟ ಟಾಯನ್ನು ಬಿಡ್ಲಿಕ್ಕೆಲ್ಲ ಅವಳು ಗಟ್ಟಿ ಹಿಡ್ದಿದ್ದಾಳೆ.
ಒಬ್ಬರು ಕಮೆಂಟಲ್ಲಿ ಹಾಕಿದ್ದಾರೆ ನನ್ನ ವಾಚ್, ಅವ್ರಿಗೆ ಖುಷಿ ಆಯಿತು. ಇದು ಒಬಾಕು ಬ್ರ್ಯಾಂಡ್ ಆಯಿತಾ. ನನ್ನ ಹಸ್ಬೆಂಡ್ ನನಗೆ ಲಾಸ್ಟ್ ಇಯರ್ ಬರ್ಡೇಗೆ ಗಿಫ್ಟ್ ಮಾಡಿದ್ದು. ಒಳಗೆ ಗ್ರೀನ್ ಕಲರ್, ತುಂಬ ಚಂದ. ನನಗೆ ಸಹ ಇದು ನನ್ನ ಫೇವ್ರೇಟ್ ವಾಚ್. ಹೀಗೆ ಕಟ್ಟಲಿಕ್ಕೆ ಕಲರ್ಸ್ ಒಳ್ಳೆ ಆಯ್ತು. ನನಗೆ ಗ್ರೀನ್ ಕಲರ್, ಬ್ಲೂ, ಬ್ಲ್ಯಾಕ್ ಎಲ್ಲ ತುಂಬಾ ಇಷ್ಟ. ಸೊ ಇದು ಒಳಗೆ ಫುಲ್ ಗ್ರೀನ್, ಬಾಟಲ್ ಗ್ರೀನ್. ಎಲ್ಲರಿಗೆ ಸಹ ಕೊಕ್ಕು ಅಂತ ತೋರಿಸೋದೇ ತುಂಬ ಟೈಮ್ ಆಯ್ತಲ್ಲ. ಕೊಕ್ಕು ಹುಷಾರಿದ್ದಾನೆ ಬೈ ಗಾಡ್ಸ್ ಗ್ರೇಸ್.
ಕೊಕೋ
ಬಂದರು ಕೊಕ್ಕೋದಕ್ಕ.
ಕತ್ತರು ಬೇಡ. ಅಮ್ಮ ಬೇಗ ಅವನಿಗೆ ಹಾಕು ಅಮ್ಮ, ಹಾಕು ಅವನಿಗೆ ಪ್ಲೀಸ್ ಮಮ್ಮ.
ಎಂತ ಅದು ಕೈಯಲ್ಲಿ? ಎಂತ ಅದು? ಕ್ಯಾಶುವಾ? ಕ್ಯಾಶು ಹಾಕುದು ಬೇಡ ಮರೇದಿ, ಅವನಕ್ಕಿಂತ ದೊಡ್ಡ ಉಂಟು ಕ್ಯಾಶು. ನೋಡ್ತಾ ಇದ್ದಾನೆ ನಾನು.
ಲೇ ಎಂತ ಬೇಡ
ಪಾಪ ಮಗ, ಹಾಗೆ ಹೇಳ್ಬಾರ್ದು. ಅಷ್ಟು ಪ್ರೀತಿ ಮಾಡ್ತಾನೆ.
ಅಲ್ಲಿ ಹೋಗು, ಅಲ್ಲಿ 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 ಹೋಗು, ಸ್ನಾನ ಮಾಡು ಕೊಕ್ಕೋ, ಅಲ್ಲಿ ಹೋಗು ಅಲ್ಲಿ ಹೋಗು.
ಸ್ನಾನವ ನೀರಲ್ಲಿದ್ದಾನೆ ಮರೆಯ. ಎಷ್ಟು ಅರ್ಥ ಆಗ್ತದಲ್ಲ ಮೀನುಗಳಿಗೆ ಸಹ. ನೀನಾದ್ರೂ ಕರೆಯುವಾಗ ಬರ್ಲಿಕ್ಕಿಲ್ಲ. ಇವನ್ ನೋಡು ಮಗ ಎಷ್ಟು ಒಬಿಡಿಯಂಟ್. ಕೊಕ್ಕೋ ನೋಡು, ಕೊಕ್ಕೋ ನೋಡು, ಒಮ್ಮೆ ಕರೆಯುವಾಗಲೇ ಬರ್ತಾನೆ.
ಕೊಕ್ಕೋ
ಕೊಕ್ಕೋ, ನೀನ್ ಕೊಕ್ಕೋವಾ?
ಅಮ್ಮ.
ಈಗಂತೂ ವಿಪರೀತ ಸಮ್ಮರ್ ಆಯ್ತಾ, ಶೆಕಿಯೋ ಶೆಕಿ ಇಲ್ಲಿ. ಸೊ ತಂಪು ಮಾಡುವುದಂತೂ ತುಂಬಾನೇ ಅವಶ್ಯಕ, ಇಂಪಾರ್ಟೆಂಟ್. ತಂಪು ಮಾಡಿದ್ರೆ ಇಲ್ಲಿ ಒಂದು ಪ್ರಾಬ್ಲಮ್ ಎಂತ ಗೊತ್ತುಂಟ, ತಂಪು ಮಾಡಿದ್ರೆ ಶೀತ ಆಗ್ತದೆ. ಸಮ್ಮರ್ಗೆ ಸಹ ಶೀತ ಆಗ್ತದೆ ಅಂತ ಹೇಳಿದಲ್ಲ. ಸೊ ಎಂತ ಮಾಡುದು ಗೊತ್ತಿಲ್ಲ, ತಂಪು ಮಾಡ್ಲಿಕ್ಕೆ ಹೋದ್ರೆ ಶೀತ ಆಗ್ತದೆ. ಬಟ್ ಹೀಟ್ ಉಂಟು, ಒಟ್ರಾಸಿ ಹೀಟ್ ಉಂಟು. ಸೊ ನಾನು ಒಂದ್ಸತಿ ಜೀರಿಗೆ ಕಷಾಯ ಮಾಡ್ತೇನೆ. ಜೀರಿಗೆ ಕಷಾಯ ಅಂದ್ರೆ ನೀರನ್ನು ಕುದಿಸಿ ಎರಡು ಸ್ಪೂನ್, ಎರಡು ಟೇಬಲ್ ಸ್ಪೂನ್ ಜೀರಿಗೆ ಹಾಕಿ ಒಳ್ಳೆ ಕುದಿಸುದು. ಮತ್ತೆ ತಣ್ಣ ತಣ್ಣಗಾದ ಮೇಲೆ ಇಲ್ಲದ ಬಿಸಿ ಇರುವಾಗ ಸಹ ಕುಡಿಬೋದು, ಅದು ಒಳ್ಳೆ ತಂಪು. ಇನ್ನೊಂದು ನಾನಿದು ಗೂಂದ್ ಕತ್ ಕಟೀರ ಅಂತೇಳಿ ನಾನಿದು ಊರಿಂದ ತಂದಿದ್ದೆ. ಸೊ ಇದನ್ನು ನೀರಿಗೆ ಹಾಕಿ ಇಟ್ಟು ಒಂದು ಎರಡು ಎರಡು ಕಲ್ಲಷ್ಟು ಹಾಕಿದ್ರೆ ಸಾಕು ನೀರಲ್ಲಿ, ಅದು ತುಂಬ ಆಗ್ತದೆ. ಹಾಕಿ ನೀರಲ್ಲಿ ಹಾಕಿ ಒಂದು ಟೂ ಅವರ್ಸ್ ಆದ ಮೇಲೆ ಹೀಗೆ ಹಾಲಲ್ಲಿ ಹಾಕಿ ಕುಡಿಬೋದು, ಇಲ್ಲದೆ ಜ್ಯೂಸಲ್ಲಿ ಹಾಕಿ ಕುಡಿಬೋದು. ತುಂಬಾನೇ ಒಳ್ಳೆ, ಇದು ಸಹ ಒಳ್ಳೆ ತಂಪು. ಇದುವೇ ಗೋಂದು ಕತ್ತೀರಾ ಅಂತೇಳಿ. ಇದಕ್ಕೆ ಇಲ್ಲಿ ಪ್ಯಾಕೆಟಲ್ಲಿ ನೋಡ್ಲಿಕ್ಕೆ ಹೋದರೆ ಸೆವೆನ್ ಸೆವೆಂಟಿ ಫೈವ್ ರುಪೀಸ್ ಅಂತೇಳಿ ಉಂಟು. ಬಟ್ ನಾನು ತಗೊಂಡದ್ದು ಇದು one seventy five two hundred rupees ಅಮೆಝಾನಿಂದ. So ಇದು ಅಮೆಜಾನ್ನಲ್ಲಿ ಇನ್ನೂ ಸಹ ಕಮ್ಮಿಗೆ ಮಾರ್ತಾರೆ.
ನೀವು ಯೂಸ್ ಮಾಡೋದಾದರೆ ಹೇಳಿ ಆಯಿತಾ, ನನಗೆ ಸಹ ಇದು ನಿಮಗೆ ಬೆನಿಫಿಟ್ ಆಗಿದಾ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಹೀಗೆ ವಿಡಿಯೋಸ್ ಎಲ್ಲ ನೋಡುವಾಗ ನಾನು ಒಂದು ವಿಡಿಯೋಲ್ಲಿ ನೋಡಿದ್ದೆ, ಸಪೂರ್ ಆಗ್ಲಿಕ್ಕೆ ಸಹ ತಿಂತಾರೆ. ಸೊ ನಂಗೆ ಎಷ್ಟು ಸತ್ಯ ಅಂತ ಗೊತ್ತಿಲ್ಲ. ಕೆಲವೊಮ್ಮೆ ರೀಲ್ಸು ಎಲ್ಲ ನಂಬಲಿಕ್ಕೆ ಆಗುದಿಲ್ಲ, ಕೆಲವೊಮ್ಮೆ ಬಂಡಲ್ಸ್ ಇರ್ತದೆ, ಸೊ ಎಲ್ಲ ನಂಬಲಿಕ್ಕೆ ಆಗುದಿಲ್ಲ. ಸಪುರ ಆಗ್ಲಿಕ್ಕೆ ಸಹ ಇದನ್ನು ನೀರಿಗೆ ಹಾಕಿ ಕುಡಿದ್ರೆ ಇಲ್ಲದ್ರೆ ತಿಂದ್ರೆ ಸಪುರ ಆಗ್ತಾರೆ ಅಂತ ಹೇಳ್ತಾರೆ. ಎಷ್ಟು ಸತ್ಯ ಗೊತ್ತಿಲ್ಲ. ಯಾರ ಸಹ ಇದು ಟ್ರೈ ಮಾಡಿದ್ರೆ ಇಲ್ಲದ್ರೆ ಯಾರಿಗಾಸ ಇದರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಮತ್ತೆ ಇನ್ನೊಂದು ವಿಷಯ ಹೇಳಲಿಕ್ಕಿತ್ತು, ಗೋಲ್ಡ್ಗೆ ಕಮ್ಮಿ ಆಗಿದೆ ಆಯ್ತಾ. ಈಗ three ninety four point five ಇತ್ತು ನಿನ್ನೆ, ಇವತ್ತು ತ್ರೀ ನೈಂಟಿ ಸಿಕ್ಸ್ ಆಗಿದೆ. ಇನ್ನು ಏರುವ ಮುಂಚೆ ಯಾರಿಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕುಂಟು, ಇಲ್ಲದ್ರೆ ಗೋಲ್ಡ್ ಕಾಯಿನ್ಸ್ ತಗೊಂಡಿಡ್ಲಿಕ್ಕುಂಟು, ಇಲ್ಲದ್ರೆ ಎಂಥ ಸಹ ಚಿನ್ನಾಭರಣ ಎಂಥ ಸಹ ಫಂಕ್ಷನ್ಗೆ ನಿಮ್ಮದು ಎಂಥ ಸಹ ಒಕೇಶನ್ ಇದ್ದರೆ ಒಳ್ಳೆ ಟೈಮ್ ಆಯಿತಾ ಮಾಡಿಸ್ಲಿಕ್ಕೆ. ಈಗ ಮಾಡಿಡಿ, ಸ್ವಲ್ಪ ಕಮ್ಮಿ ಆಗಿದೆ, ಇನ್ನೂ ಸಹ ಏರುವ ಚಾನ್ಸಸ್ ಉಂಟು. ಸೊ ಅದಕ್ಕೆ ಇದು ರೈಟ್ ಟೈಮ್ ನಿಮಗೆ ಮಾಡಲಿಕ್ಕಿದ್ರೆ, ಯಾರಿಗಾದ್ರೂ ಗಿಫ್ಟ್ ಮಾಡಲಿಕ್ಕಿದ್ರೆ, ತಗೊಂಡಿಡ್ಲಿಕ್ಕಿದ್ರೆ ರೈಟ್ ಟೈಮ್ ಆಯಿತಾ. ಗೋಲ್ಡ್ ರೇಟ್ ನೋಡಿ ರಾಪಕ್ಕ ಹೋಗಿ ಇನ್ವೆಸ್ಟ್ ಮಾಡೋದಾದ್ರೆ ಮಾಡಿಬಿಡಿ. ಕರೆಕ್ಟ್ ಟೈಮ್ ಇದು ಇನ್ವೆಸ್ಟ್ ಮಾಡಲಿಕ್ಕೆ. ನಾನೊಮ್ಮೆ ಕಾದಿದ್ದೆ, ಫೋರ್ ಹಂಡ್ರೆಡ್ ಆ್ಯಂಡ್ ಟ್ವೆಲ್ವರೆಗೆ ಹೋಗಿದ್ದು, twenty four carat four hundred and twelve dirhams. ಈಗ three ninety four point five zero ಇತ್ತು ನಿನ್ನೆ, ಇವತ್ತು ತ್ರೀ ನೈಂಟಿ ಸಿಕ್ಸ್ ದಿರಮ್ ಆಗಿದೆ. ನಿನ್ನೆ nine thousand one eighty eight rupees ಇತ್ತು, ಇವತ್ತು nine thousand two hundred and twenty three rupees ಆಗಿದೆ. ಸೊ ಸ್ವಲ್ಪ ಜಾಸ್ತಿ ಆಗಿದೆ, ಎರಡು ದಿರಮ್ ಅಂದರೆ twenty three rupees into two, around forty six rupees ಜಾಸ್ತಿ ಆಗಿದೆ. ಸೊ ತಗೊಳ್ಳಿಕ್ಕೆ ಇಲ್ಲದ್ರೆ ಇನ್ವೆಸ್ಟ್ ಮಾಡಲಿಕ್ಕಿದ್ರೆ ಇದೊಂದು ರೈಟ್ ಆಪ್ಷನ್. ಇಂಡಿಯಾದಲ್ಲಿ ಚೆಕ್ ಮಾಡಿ, ರೇಟ್ ಚೆಕ್ ಮಾಡಿ ತಗೊಳ್ಳಿ. ಈಗ ಹೆಚ್ಚು ಡಿಫ್ರೆನ್ಸ್ ಇಲ್ಲ, ಮುಂಚೆಲ್ಲ ತುಂಬ ಡಿಫ್ರೆನ್ಸ್ ಇತ್ತು ಇಲ್ಲಿ ಮತ್ತು ಇಂಡಿಯಾಗೆ ರೇಟ್. ಈಗ ಹೆಚ್ಚು ಡಿಫ್ರೆನ್ಸ್ ಇಲ್ಲ, ಇನ್ನೂರು ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಇರೋದು ಪರ್ ಗ್ರಾಮ್ ಬೇಸಿಸ್. ಮುಂಚೆಲ್ಲ ತುಂಬ ಡಿಫ್ರೆನ್ಸ್ ಇತ್ತು, ಈಗ ಇಲ್ಲಿ ಸಹ ಗೋಲ್ಡಿಗೆ ಒಳ್ಳೆ ರೇಟ್ ಏರಿದೆ. ಸೊ ಇನ್ವೆಸ್ಟ್ ಮಾಡಲಿಕ್ಕಿದ್ರೆ ರಪಕ್ಕ ಹೋಗಿ ಇನ್ವೆಸ್ಟ್ ಮಾಡಿ. ನಾನೀಗ ಹೇಳಿದ್ದು ಟ್ವೆಂಟಿ ಫೋರ್ ಕ್ಯಾರೆಟ್ಗೆ ಆಯಿತಾ. ಟ್ವೆಂಟಿ ಫೋರ್ ಕ್ಯಾರೆಟ್ಗೆ ಇಲ್ಲಿ ತ್ರೀ ನೈಂಟಿ ಸಿಕ್ಸ್ ಇವತ್ತು. ತ್ರೀ ನೈಂಟಿ ಸಿಕ್ಸ್ ಅಂದರೆ nine thousand two hundred and twenty three rupees. Twenty two ಕ್ಯಾರೆಟಿಗೆ three sixty five point five zero dirham ಅಂದರೆ eight thousand five hundred and thirteen rupees. So ನಿಮ್ಮಲ್ಲಿ ಇಂಡಿಯಾದಲ್ಲಿ ಎಷ್ಟು ಉಂಟು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ನನಗೆ ಹೇಳಿ ಆಯಿತಾ. ಯಾವ ರೀತಿಯ ಪ್ರಮೋಷನ್ ಎಲ್ಲ ಅಲ್ಲ, ಪ್ರಮೋಷನ್ ಮಾಡಿದರೆ ನನಗೆ <laughs> ನೆಕ್ಲೆಸ್ ಎಂತ ಸಹ ಕೊಡೋದಿಲ್ಲ ಅವರು. ನಾನು ನಿಮಗೆ ಜಸ್ಟ್ ತಿಳಿಸಿದ್ದು, ಯಾವುದಾದ್ರು ಒಕೇಶನ್ ಇದ್ದರೆ ಕಮ್ಮಿ ಇರುವಾಗ ಬೈ ಮಾಡೋದು ಒಳ್ಳೆ ಅಲ್ಲ, ಕಮ್ಮಿ ಇರುವಾಗ ಬೈ ಮಾಡಿ ಇಟ್ಟರೆ ಒಳ್ಳೆ, ಮತ್ತೆ ಲಾಭ ಅಲ್ಲ. ಅದಕ್ಕೆ ನಾನು ನಿಮಗೆಲ್ಲ ಇನ್ಫಾರ್ಮ್ ಮಾಡಿದ್ದಾಯ್ತಾ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟೊರೆಗೆ take care, bye bye.
Here we meet once again.